ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಶ್ರೀರಾಮನನ್ನು ಅಯೋಧ್ಯೆಗೆ ಹಿಂದಿರುಗಲು ಮತ್ತು ರಾಜ್ಯವನ್ನು ಸ್ವೀಕರಿಸಲು ಪುಸಿದುದು ಎಂಬ ನೂರ ಆರನೆಯ ಸರ್ಗಕ್ಕೆ ಸ್ವಾಗತ. ಏವ ಮುಕ್ತ್ವಾತು ವಿರತೆ ರಾಮೇ ವಚನಮರ್ಥವತ್ ತಥೋ ಮಂದಾಕಿನಿ ತೀರೆ ರಾಮಂ ಪ್ರಕೃತಿವತ್ಸಲಂ ಉವಾಚ ಭರತಶ್ಚಿತ್ರಂ ಧಾರ್ಮಿಕೋ ವಧಾರ್ಮಿಕಂ ವಚಃ ಕೋಹಿ ಸ್ವಾಧೀದೃಶೋ ಕೋಹಿ ಸ್ಯಾದೀದೃಶೋ ಲೋಕೆ ಯಾದೃಶಸ್ತ್ವಮರಿಂದಮ. ಹೀಗೆ ಮಂದಾಕಿನಿ ನದಿಯ ತೀರದಲ್ಲಿ ಶ್ರೀರಾಮನು ಅರ್ಥಪೂರ್ಣವಾದ ಮಾತುಗಳನ್ನು ಭರತನಿಗೆ ಹೇಳಿ ಸುಮ್ಮನಾಗಲು ಪ್ರಜಾವತ್ಸಲನಾದ ಧಾರ್ಮಿಕನಾದ ಶ್ರೀರಾಮನಿಗೆ ಧಾರ್ಮಿಕನಾದ ಭರತನು ಸ್ವಾರಸ್ಯವಾಗಿಯೂ ಧರ್ಮಸಮ್ಮತವಾಗಿಯೂ ಇದ್ದ ಈ ಮಾತುಗಳನ್ನು ಹೇಳಿದನು ಈ ಮಾತುಗಳನ್ನು ಹೇಳಿದನು. ಅರಿಂದಮನೆ, ಪ್ರಪಂಚದಲ್ಲಿ ನಿನ್ನಂತೆ ಇರಲು ಬೇರೆ ಯಾರಿಂದ ತಾನೇ ಸಾಧ್ಯವಾಗುವುದು? ನತ್ವಾಂ ಪ್ರವ್ಯಥಯೇ ದುಃಖಂ ಪ್ರೀತಿರ್ವಾ ನ ಪ್ರಹರ್ಷಯೇತ್ ಸಮ್ಮತಶ್ಚಾಸಿ ವೃದ್ಧಾನಾಂ ತಾಂಶ್ಚ ಪೃಚ್ಛಸಿ ಸಂಶಯಾನ್. ದುಃಖ ಪ್ರಸಂಗವು ನಿನ್ಕಿತನನ್ನಾಗಿ ಮಾಡುವುದಿಲ್ಲ, ಸಂತೋಷ ವಾರ್ತೆಯು ನಿನಗೆ ಹೆಚ್ಚಿನ ಸಂತೋಷವನ್ನು ಉಂಟು ಮಾಡುವುದಿಲ್ಲ. ವೃದ್ಧರಿಗೂ ನೀನು ಸಮ್ಮಾನನೀಯನಾಗಿರುವೆ, ಆದರೂ ಅವರಲ್ಲಿಗೆ ಹೋಗಿ ಧರ್ಮ ಸಂಶಯಗಳ ಬಗೆಗೆ ಪ್ರಶ್ನೆ ಮಾಡುವೆ. ಯಥಾ ಮೃತಸ್ತಥಾ ಜೀವನ್ ಯಥಾ ಸತಿ ತಥಾ ಸತಿ ಯಸ್ಯೈಷ ಬುದ್ಧಿಲಪ್ಯ ಪರಿತಪ್ಯೇತ ಕೇನ ಸಹ. ಮೃತನಾದವನಿಗೆ ಪತ್ನಿ ಪುತ್ರರ ಸಂಬಂಧ ಇರುವುದಿಲ್ಲ. ಹಾಗೆಯೇ ಜೀವಿಸಿದ್ದಾಗಲೂ ಪತ್ನಿ ಪುತ್ರ ಜ್ಞಾತಿಗಳ ಸಂಬಂಧವು ನಶ್ವರವೆಂದು ಭಾವಿಸುವ, ಇಲ್ಲದಿರುವ ವಸ್ತುವಿನಲ್ಲಿ ಆಕಾಂಕ್ಷೆಯಾಗಲಿ ಇರುವ ವಸ್ತುವಿನಲ್ಲಿ ಸ್ನೇಹವಾಗಲಿ ಇಲ್ಲದ ಬುದ್ಧಿಯು ಯಾವನಿಗೆ ಇರುವುದಿಯು ಯಾವನಿಗೆ ಇರುವುದು ಅಂತಹವನು ಏತಕ್ಕಾಗಿ ಪರಿತಪಿಸಬೇಕು? ಪರಾವರಜ್ಞೋ ಯಶ್ಚ ಸ್ಯಾತ್ ತಥಾ ತ್ವಂ ಮನುಜಾಧಿಪ ಸ ಏವಂ ವ್ಯಸನಂ ಪ್ರಾಪ್ಯ ನ ವಿಷೀದಿತುಮರ್ಹತಿ. ನಿನ್ನಂತೆ ಆತ್ಮ ಅನಾತ್ಮ ವಿವೇಕವುಳ್ಳವನು ಇಂತಹ ವ್ಯಸನಗಳು ಬಂದ್ ಒದಗಿ ಬಂದರೂ ವಿಷಹ ವ್ಯಸನಗಳು ಬಂದ್ ಒದಗಿ ಬಂದರೂ ವಿಷಾದಿಸುವುದಿಲ್ಲ. ಮನುಜಾಧಿಪನೇ, ನೀನು ದೇವತೆಗಳ ಪರಾಕ್ರಮಕ್ಕೆ ಅನುಗುಣವಾದ ಪರಾಕ್ರಮವನ್ನು ಹೊಂದಿರುವವನು, ಮಹಾತ್ಮನು, ಸತ್ಯ ಪ್ರತಿಜ್ಞನು, ಸರ್ವಜ್ಞನು, ಮುಂದಿನ ಆಗುಹೋಗುಗಳನ್ನು ತಿಳಿದಿರುವವನು ಮತ್ತು ಬುದ್ಧಿವಂತನು. ಹೀಗೆ ಸಕಲ ಗುಣ ಪರಿಪೂರ್ಣನಾದ ಪ್ರಾಣಿಗಳಿಗೆ ತಿಳಿದಿರುವ ನಿನ್ನನ್ನು ನಮ್ಮಂತಹವರಿಂದ ಸಹಿಸಲು ಅಶಕ್ಯವಾದ ಮಹಾ ದುಃಖವೂ ಕೂಡ ಪೀಡಿಸಲಾರದು. ನಾನು ನನ್ನ ಸೋದರಮಾವನ ಮನೆಗೆ ಹೋಗಿದ್ದಾಗ ನನ್ನ ಸಲುವಾಗಿ ಕ್ಷುದ್ರೆಯಾದ ನನ್ನ ತಾಯಿಯು ಪಾಪ ಕಾರ್ಯವನ್ನು ಮಾಡಿಬಿಟ್ಟಳು. ಅದು ನನಗೆ ಇಷ್ಟವಾದ ಕಾರ್ಯವಲ್ಲ. ಆದುದರಿಂದ ನನ್ನ ಪ್ರಸನ್ನನಾಗು. ನಾನೇನು ಮಾಡಲಿ ರಾಮ? ಧರ್ಮಪಾಶದಿಂದ ಬಂಧಿತನಾಗಿದ್ದೇನೆ. ಧರ್ಮಶಾಸ್ತ್ರಗಳು ಸ್ತ್ರೀ ವಧೆಯನ್ನು ನಿಷೇಧಿಸಿವೆ. ಹಾಗಿಲ್ಲದಿದ್ದರೆ ಶಿಕ್ಷಾರ್ಹಳಾದ ಮಹಾಪಾಪಕರ್ಮವನ್ನೆಸಗಿರುವ ನನ್ನ ಈ ತಾಯಿಯನ್ನು ಈ ವೇಳೆಗಾಗಲೇ ಉಗ್ರವಾದ ಶಿಕ್ಷೆಗೆ ಗುರಿಪಡಿಸಿ ವಧಿಸುತ್ತಿದ್ದೆನು. ಆದರೆ ಗುರಿಪಡಿಸಿ ವಧಿಸುತ್ತಿದ್ದೆನು. ಆದರೆ ಸತ್ಕುಲ ಪ್ರಸೂತನಾದ ಧರ್ಮಾತ್ಮನಾದ ದಶರಥನಿಂದ ಜನ್ಮವನ್ನು ಪಡೆದಿರುವ ಧರ್ಮ ಅಧರ್ಮಗಳ ವಿವೇಚನೆ ಇರುವ ನಾನು ಅಧರ್ಮ ಭೂಯಿಷ್ಠವಾದ ಲೋಕಗರ್ಹಿತವಾದ ಕಾರ್ಯವನ್ನು ಹೇಗೆ ತಾನೇ ಮಾಡಲಿ? ವಿದ್ಯೆಗಳನ್ನು ಉಪದೇಶಿಸಿದ ಗುರುವಾದುದರಿಂದಲೂ ಅನೇಕ ಯಜ್ಞಗಳನ್ನು ಮಾಡಿದವನಾದುದರಿಂದಲೂ ವೃದ್ಧನಾಗಿದ್ದುದರಿಂದಲೂ ನಮ್ಮೆಲ್ಲರಿಗೆ ಜನ್ಮವನ್ನಿತ್ತ ತಂದೆಯಾದುದರಿಂದಲೂ ಪಿತೃಸ್ವರೂಪನಾದ ದೇವತೆಯೇ ಆಗಿರುವುದರಿಂದಲೂ ಅವನೀಗ ಸತ್ತು ಹೋಗಿರುವುದರಿಂದಲೂ ನಮ್ಮ ತಂದೆಯನ್ನು ನಾನು ಸಂಸತ್ತಿನಲ್ಲಿ ನಿಂದಿಸಲಿಲ್ಲ. ಕೋಹಿ ಧರ್ಮಾರ್ಥ ಯೋರ್ಹಿನ ವಿಷಂ ಸ್ತ್ರೀಯ ಪ್ರಿಯಂ ಚಿಕೀರ್ಷು ಸನ್ಕು ಸನ್ಕುರ್ಯಾ ಧರ್ಮಜ್ಞ ಧರ್ಮವಿತ್. ಧರ್ಮಜ್ಞನೇ, ಧರ್ಮಾರ್ಥಗಳೆರಡರಿಂದಲೂ ಹೀನವಾದ ಪಾಪರೂಪವಾದ ಕರ್ಮವನ್ನು ಹೆಂಗಸೊಬ್ಬಳಿಗೆ ಪ್ರಿಯವನ್ನುಂಟು ಮಾಡುವ ಸಲುವಾಗಿ ಧರ್ಮದ ರಹಸ್ಯವನ್ನು ತಿಳಿದಿರುವ ಯಾವ ಮನುಷ್ಯನು ತಾನೇ ಮಾಡುವನು? ಅಂತಕಾಲೇ ಹಿ ಭೂತಾನಿ ಮುಹ್ಯಂತೀತಿ ಪುರಾಶ್ರುತಿ ಪುರಾಶ್ರುತಿ ರಾಜ್ಞೈವಂ ಕುರ್ವತಾ ಲೋಕೆ ಪ್ರತ್ಯಕ್ಷ ಸಾ ಶ್ರುತಿ ಕೃತ. ಅವಸಾನ ಕಾಲದಲ್ಲಿ ಪ್ರಾಣಿಗಳ ಬುದ್ಧಿಯು ವೈಪರೀತ್ಯವನ್ನು ಹೊಂದುವುದೆಂದು ಮೋಹಗೊಳ್ಳುವುದೆಂದು ನಾವು ಗಾದೆಯನ್ನು ಕೇಳಿದ್ದೆವು. ನಮ್ಮ ರಾಜನೇ ಅವಸಾನ ನಮ್ಮ ರಾಜನೇ ಅವಸಾನ ಕಾಲದಲ್ಲಿ ಇಂತಹ ಕಾರ್ಯವನ್ನು ಮಾಡಿದನಾದ ಕಾರಣ ಲೋಕದಲ್ಲಿನ ಈ ಗಾದೆಯು ಈಗ ಪ್ರತ್ಯಕ್ಷಾನುಭವಕ್ಕೆ ಬಂದಂತಾಯಿತು. ಸಾಧ್ವರ್ಥಮಭಿಸಂಧಾಯ ಕ್ರೋಧೋನ್ಮೋಹಾಚ್ಚ ಸಾಹಸಾತ್ ತಾತಸ್ಯ ಯದತಿಕ್ರಾಂತಂ ಪ್ರತ್ಯಾಹರತು ತದ್ಭವಾನ್. ಅಣ್ಣ ತದ್ಭವಾನ್ ಅಣ್ಣ, ಕ್ರೋಧ, ಮೋಹ ಮತ್ತು ಸಾಹಸಗಳು ಈ ಕೆಟ್ಟ ಪರಿಣಾಮವನ್ನು ಉಂಟು ಮಾಡಿದವು. ನನ್ನ ತಾಯಿಯು ಗಂಡನ ಮೇಲೆ ಕೋಪಗೊಂಡುದು. ನಮ್ಮ ತಾಯಿಯು ತಂದೆಯ ನಮ್ಮ ತಂದೆಯು ತಾಯಿಯ ಮೇಲಿಟ್ಟಿದ್ದ ವ್ಯಾಮೋಹ ಮತ್ತು ದುಡುಕಿನ ಕೆಲಸ ಇವು ನಮ್ಮ ತಂದೆಯು ಸತ್ ಸಂಪ್ರದಾಯವನ್ನು ಮೀರಿ ನೀನು ಯುಕ್ತಾಯುಕ್ತತೆಯನ್ನು ಕೂಲಂಕುಷವಾಗಿ ಪರ್ಯಾಲೋಚಿಸಿ ಧರ್ಮಕ್ಕೆ ವಿರುದ್ಧವಾಗಿ ನಡೆದಿರುವ ಈ ಕಾರ್ಯವನ್ನು ಸರಿಪಡಿಸು. ಪಿತುರ್ಹಿ ಸಮತಿಕ್ರಾಂತಂ ಪುತ್ರೋ ಯಸ್ಸಾಧು ಮನ್ಯತೆ ತದಪತ್ಯಂ ಮತಂ ಲೋಕೆ ವಿಪರೀತ ಮಥೋನ್ಯಥಾ. ತಂದೆಯು ಮೀರಿ ನಡೆದ ಸದಾಚಾರವನ್ನು ಶ್ರೇಷ್ಠವಾದ ಧರ್ಮವನ್ನು ಸರಿಪಡಿಸಲು ಯಾವನು ಯತ್ನಿಸುವನೋ ಅಂತಹ ಸುಪುತ್ರನನ್ನೇ ಲೋಕದಲ್ಲಿ ಅಪತ್ಯ ಸತ್ಪುತ್ರ ಎಂದು ಕರೆ ಹೇಳುತ್ತಾರೆ. ಹಾಗಲ್ಲದೆ ಅದಕ್ಕೆ ಇದಕ್ಕೆ ವ್ಯತಿರಿಕ್ತವಾಗಿ ತಂದೆಯು ಮಾಡಿದ ಅಧರ್ಮವನ್ನು ಸರಿಪಡಿಸಲು ಯತ್ನಿಸದ ಪುತ್ರನು ಖಂಡಿತವಾಗಿಯೂ ಅಪತ್ಯ ಖಂಡಿತವಾಗಿಯೂ ಅಪತ್ಯ ಅಂದರೆ ಸತ್ಪುತ್ರನಾಗಲಾರನು. ತದಪತ್ಯಂ ಭವಾನಸ್ತು ಮಾಂ ಭವಾನ್ ದುಷ್ಕೃತಂ ಪಿತುಃ ಅಭಿಪತ್ತ ಕೃತಂ ಲೋ ಕರ್ಮ ಲೋಕೆ ಧೀರ ವಿಗರ್ಹಿತಂ. ಅಣ್ಣ, ನೀನು ಅಂತಹ ಅನರ್ ಅನ್ವರ್ಥವಾದ ಅಪಥ್ಯನಾಗು.
ತಂದೆಯು ಮ ತಂದೆಯು ಮ ತಂದೆಯು ಮಾಡಿರುವ ಧರ್ಮಾತಿಕ್ರಮಣವನ್ನು ನೀನು ಸಮರ್ಥಿಸಬೇಡ. ರಾಜನು ಮಾಡಿರುವ ಕಾರ್ಯವು ಧರ್ಮ ಬಾಹಿರವಾಗಿದೆ. ಲೋಕದಲ್ಲಿ ಈ ಕಾರ್ಯವು ಧೀರರ ನಿಂದೆಗೆ ಪಾತ್ರವಾಗಿದೆ. ಕೈಕೇಯಿಯನ್ನು, ನನ್ನನ್ನು, ತಂದೆಯನ್ನು ಅಪವಾದದಿಂದಲೂ ಸುಹೃದರನ್ನು, ಬ ಬಂಧುಗಳನ್ನು, ಪೌರರನ್ನು, ಹಳ್ಳಿಗರನ್ನು ಸಮ ನನ್ನ ಪ್ರಾರ್ಥನೆಯನ್ನು ಅಂಗೀಕರಿಸು. ಕ್ವಚಾರಣ್ಯಂ ಕ್ವಚ ಕ್ಷಾತ್ರಂ ಕ್ವಚ ಡ ಕ್ವಚ ಪಾಲನಂ ಈದೃಶಂ ವ್ಯಾಹೃತಂ ಕರ್ಮ ನ ಭವಾಂ ಕರ್ತುಮರ್ಹತಿ. ಋಷಿಗಳಿಗೆ ಉಚಿತವಾದ ಅರಣ್ಯವಾಸವೆಲ್ಲಿ, ರಾಜರಿಗೆ ಉಚಿತವಾದ ಕ್ಷತ್ರಿಯ ಧರ್ಮವೆಲ್ಲಿ, ತಾಪಮವೆಲ್ಲಿ, ತಾಪಸಿಗಳಿಗೆ ಉಚಿತವಾದ ಜಟೆಯಲ್ಲಿ, ರಾಜ ಪರಿಪಾಲನೆಯಲ್ಲಿ ಒಂದಕ್ಕೊಂದಕ್ಕೂ ಸ್ವಲ್ಪವಾದರೂ ಸಂಬಂಧವೇ ಇಲ್ಲ. ಆದುದರಿಂದ ಇಂತಹ ಅಸಂಗತವಾದ ಕ್ಷತ್ರಿಯರಿಗೆ ಅತಿ ವಿರುದ್ಧವಾದ ಈ ವೃತ್ತಿಯು ಖಂಡಿತವಾಗಿಯೂ ನಿನಗೆ ಸರ್ವಥಾ ಉಚಿತವಲ್ಲ. ರಾಜ್ಯದಲ್ಲಿ ಪಟ್ಟಾ ರಾಜ್ಯದಲ್ಲಿ ಪಟ್ಟಾಭಿಷಿಕ್ತನಾಗುವುದೇ ರಾಜನ ಮೊದಲನೆಯ ಧರ್ಮ. ಅದರಿಂದಲೇ ಪ್ರಜಾಪಾಲನವೆಂಬ ಕ್ಷತ್ರಿಯೋಚಿತವಾದ ಧರ್ಮವನ್ನು ಆಚರಿಸಲು ಶಕ್ಯವಾಗುವುದು. ಪ್ರತ್ಯಕ್ಷ ಸುಖಕ್ಕೆ ಸಾಧನಭೂತವಾದ ಪ್ರಜಾಪಾಲನ ರೂಪವಾದ ಕ್ಷಾತ್ರ ಧರ್ಮವನ್ನು ತ್ಯಜಿಸಿ ಸಂಶಯಗ್ರಸ್ತವಾದ ಕ್ಷಗ್ರಸ್ತವಾದ ಕ್ಷತ್ರಿಯನಾದವರಿಗೆ ವಿಲಕ್ಷಣವಾದ ವೃದ್ಧಾಪ್ಯದಲ್ಲಿ ಮಾತ್ರ ಅನುಸರಿಸಲು ಯೋಗ್ಯವಾದ ಅನಿಶ್ಚಿತ ಫಲವುಳ್ಳ ಈ ವಾನಪ್ರಸ್ಥ ಧರ್ಮವನ್ನು ಯಾವ ಕ್ಷತ್ರಿಯಾಧವನು ತಾನೇ ಆಚರಿಸುವನು? ನೀನು ಕ್ಲೇಶಕರವಾದ ಧರ್ಮವನ್ನೇ ಆಚರಿಸಲು ಬಯಸುವೆಯಾದರೆ ಧರ್ಮದಿಂದ ನಾಲ್ಕು ವರ್ಣದವರನ್ನು ಪರಿಪಾಲಿಸುತ್ತಾ ರಾಜನಾದವನಿಗೆ ಅಂತಹ ಕ್ಲೇಶವು ಸಹ್ಯವಾದುದು. ಬ್ರಹ್ಮಚರ್ಯ, ಗಾರ್ಹಸ್ಥ್ಯ, ವಾನಪ್ರಸ್ಥ ಮತ್ತು ಸನ್ಯಾಸ ಈ ನಾಲ್ಕು ಆಶ್ರಮಗಳಲ್ಲಿ ಗೃಹಸ್ಥಾಶ್ರಮವು ಶ್ರೇಷ್ಠವಾದ ಆಶ್ರಮವೆಂದು ಧರ್ಮಜ್ಞರಾದವರು ಹೇಳುತ್ತಾರೆ. ಅಂತಹ ಗೃಹಸ್ಥಾಶ್ರಮವನ್ನು ನೀನು ಹೇಗೆ ತ್ಯಜಿಸುವೆ? ನನ್ನ ವಿಷಯವಾಗಿ ಹೇಳುವುದಾದರೆ ವಿಷಯವಾಗಿ ಹೇಳುವುದಾದರೆ ವಿದ್ಯೆ, ಸ್ಥಾನ ಮತ್ತು ಹುಟ್ಟು ಈ ಮೂರರಲ್ಲಿಯೂ ನೀನು ನಿನಗ್ ನಾನು ನಿನಗಿಂತಲೂ ಚಿಕ್ಕವನು. ಹೀಗಿರುವ ನಾನು ಧರ್ಮಾತ್ಮನಾದ ನೀನಿರುವಾಗ ಹೇಗೆ ರಾಜ್ಯಭಾರ ಮಾಡಲಿ? ನಾನು ಹೀನ ಬುದ್ಧಿಯವನು, ಹೀನ ಗುಣವುಳ್ಳವನೂ ಆಗಿರುವೆನು. ನನ್ನ ಜನ್ಮಸ್ಥಾನವು ಹೀನವಾದುದು ಅವು ಹೀನವಾದುದು. ಪಾಪಿಷ್ಠೆಯಾದ ಕೈಕೇಯಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದೇನೆ. ಹೀಗಿರುವ ನಾನು ನಿನ್ನನ್ನು ಬಿಟ್ಟು ಬದುಕಿರಲು ಕೂಡ ಉತ್ಸಾಹಿಯಾಗಿಲ್ಲ. ಧರ್ಮಜ್ಞನೇ, ಅಖಂಡವಾದ ಅನುವಂಶಿಕವಾಗಿ ಬಂದಿರುವ ನಿಷ್ಕಂಟಕವಾಗಿರುವ ಈ ಕೋಸಲ ದೇಶವನ್ನು ಬಂಧು ಮಿತ್ರರಿಂದ ಕೂಡಿದವನಾಗಿ ಕ್ಷತ್ರಿಯ ಧರ್ಮೋಚಿತವಾಗಿ ಕ್ಷತ್ರಿಯ ಧರ್ಮೋಚಿತವಾಗಿ ಪರಿಪಾಲಿಸು. ಮಂತ್ರಜ್ಞರಾದ ಋತ್ವಿಜರು ವಸಿಷ್ಠರಿಂದಲೂ ಮತ್ತು ಸಮಸ್ತ ಪ್ರಜೆಗಳಿಂದಲೂ ಕೂಡಿ ಇಲ್ಲಿಯೇ ನಿನಗೆ ಪಟ್ಟಾಭಿಷೇಕ ಮಾಡಲಿ. ಲೋಕಗಳೆಲ್ಲವನ್ನೂ ಜಯಿಸಿ ದೇವತೆಗಳೊಡನೆ ಇಂದ್ರನು ಅಮರಾವತಿಗೆ ಹೋದಂತೆ ಅಭಿಷಿಕ್ತನಾದ ನೀನು ನಮ್ಮೊಡನೆ ಪ್ರಜೆಗಳನ್ನು ಪರಿಪಾಲಿಸುವ ಸಲುವಾಗಿ ತೀರಿಸಬೇಕಾದ ಋಷಿ ಋಣ, ದೇವಋಣ ಮತ್ತು ಪಿತೃ ಋಣಗಳನ್ನು ತೀರಿಸಿ ದುಷ್ಟರನ್ನು ಚೆನ್ನಾಗಿ ಶಿಕ್ಷಿಸುತ್ತಾ ಸುಹೃದರು ಅಪೇಕ್ಷಿಸುವ ಕಾಮನೆಗಳನ್ನು ಪೂರ್ಣಗೊಳಿಸುತ್ತಾ ನನಗೂ ತಿಳುವಳಿಕೆಯನ್ನು ಕೊಡುತ್ತಿರು. ನಿನ್ನ ಅಭಿಷೇಚನದಿಂದ ಸುಹೃದರು ಸಂತೋಷಭರಿತರಾಗಲಿ. ನಿನಗೆ ದುಃಖವನ್ನು ಉಂಟು ದುಃಖವನ್ನು ಉಂಟು ಮಾಡುವ ಇಚ್ಛೆಯುಳ್ಳ ದುರ್ಜನರು ಭಯಗೊಂಡು ಹತ್ತು ದಿಕ್ಕುಗಳಿಗೂ ಪಲಾಯನ ಮಾಡಲಿ. ನೀನು ಪಟ್ಟಾಭಿಷಿಕ್ತನಾಗಿ ನನ್ನ ತಾಯಿಯ ವಿಷಯದಲ್ಲಿ ಪ್ರಜೆಗಳಿಗೆ ಉಂಟಾಗಿರುವ ಆಕ್ರೋಶವನ್ನು ಹೋಗಲಾಡಿಸು. ಪರಲೋಕದಲ್ಲಿರುವ ಪೂಜ್ಯನಾದ ನಮ್ಮ ತಂದೆಯನ್ನು ಶಿಷ್ಟಾಚಾರವನ್ನು ಪ್ರತಿ ಅತಿಕ್ರಮಿಸಿದ ಪಾಪದಿಂದ ಮುಕ್ತಿಗೊಳಿಸು ಮುಕ್ತಿಗೊಳಿಸು. ಅಣ್ಣ, ತಲೆಬಾಗಿ ನಮಸ್ಕರಿಸಿ ನಿನ್ನನ್ನು ಬೇಡಿಕೊಳ್ಳುತ್ತೇನೆ. ನನ್ನ ವಿಷಯದಲ್ಲಿ ದಯತೋರು. ಪ್ರಾಣಿಗಳ ವಿಷಯದಲ್ಲಿ ಮಹೇಶ್ವರನು ದಯತೋರುವಂತೆ ಎಲ್ಲ ಬಾಂಧವರ ವಿಷಯದಲ್ಲಿಯೂ ನೀನು ಕರುಣೆಯನ್ನು ತೋರು. ಒಂದು ವೇಳೆ ನೀನು ನನ್ನ ಪ್ರಾರ್ಥನೆಯನ್ನು ತಿರಸ್ಕರಿಸಿ ಇಲ್ಲಿಂದ ಮುಂದಕ್ಕೆ ಅರಣ್ಯಕ್ಕೆ ಹೋಗುವೆದರೆ ನಾನು ನಿನ್ನ ಜೊತೆಯಲ್ಲಿಯೇ ಬಂದು ಬಿಡುತ್ತೇನೆ. ಹೀಗೆ ಕುಂದಿದ ಮುಖಭಾವದಿಂದ ಕೂಡಿದ ಭರತನು ಅಯೋಧ್ಯೆಗೆ ಹಿಂದಿರುಗುವಂತೆ ರಾಮನನ್ನು ಅಂಗಲಾಚಿ ಬೇಡಿಕೊಳ್ಳುತ್ತಿದ್ದನು. ಕ್ಷಣ ಕ್ಷಣಕ್ಕೂ ಕಾಲು ಮುಟ್ಟಿ ನಮಸ್ಕರಿಸಿ ಕೈ ಮುಗಿದು ಪ್ರಾರ್ಥಿಸುತ್ತಿದ್ದನು. ಆದರೂ ಮಹಾಸತ್ವಶಾಲಿಯಾದ ರಾಮನು ತ ಅವಲಂಬಿಸಿ ಅಯೋಧ್ಯೆಗೆ ಹಿಂದಿರುಗಲು ಮನಸ್ಸು ಮಾಡಲಿಲ್ಲ. ಶ್ರೀರಾಮನಲ್ಲಿದ್ದ ಸ್ಥೈರ್ಯವನ್ನು ಕಂಡ ಅಲ್ಲಿದ್ದ ಪ್ರಜೆಗಳೆಲ್ಲರೂ ಸುಖ ದುಃಖಗಳೆರಡನ್ನೂ ಒಟ್ಟಿಗೆ ಅನುಭವಿಸಿದರು. ಭರತನು ಇಷ್ಟು ಪ್ರಾರ್ಥಿಸಿದರೂ ಶ್ರೀರಾಮನು ಅಯೋಧ್ಯೆಗೆ ಬರುವುದಿಲ್ಲವಲ್ಲ ಎಂದು ದುಃಖಿಸಿದರು. ಅದೇ ಸಮಯದಲ್ಲಿಯೇ ಅದೇ ಸಮಯದಲ್ಲಿಯೇ ನಾ ತಾನು ಮಾಡಿರುವ ಪ್ರತಿಜ್ಞೆಯಲ್ಲಿ ಶ್ರೀರಾಮನ ಸ್ಥಿರತೆಯನ್ನು ಕಂಡು ಹರ್ಷಿತರೂ ಆದರು. ಅಲ್ಲಿ ನೆರೆದಿದ್ದ ಋತ್ವಿಜರು, ಪಟ್ಟಣಿಗರು, ಸೇನಾ ನಾಯಕರು, ಸ್ತಬ್ಧರಾಗಿ ಕಣ್ಣೀರು ಸುರಿಸುತ್ತಿದ್ದ ತಾಯಂದಿರು ಭರತನು ರಾಮನನ್ನು ಅಯೋಧ್ಯೆಗೆ ಹಿಂದಿರುಗುವಂತೆ ಮಾಡಿಕೊಳ್ಳುತ್ತಿದ್ದ ಪ್ರಾರ್ಥನೆಯನ್ನು ಕೇಳಿ ಕೊಳ್ಳುತ್ತಿದ್ದ ಪ್ರಾರ್ಥನೆಯನ್ನು ಕೇಳಿ ಸಂತುಷ್ಟರಾಗಿ ಶ್ಲಾಘಿಸುತ್ತಾ ಭರತನೊಡನೆ ತಾವು ಸೇರಿಕೊಂಡು ಶ್ರೀರಾಮನನ್ನು ಅಯೋಧ್ಯೆಗೆ ಹಿಂದಿರುಗುವಂತೆ ಯಾಚಿಸಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದ ನೂರ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥನೆ.